Hi friends, welcome back to my channel. Good morning. ಇವತ್ತು ನೋಡ್ರಿ, ಮಾರ್ನಿಂಗ್ ಎಷ್ಟು, 8, 8:30 ಐತಿ. ಇವಾಗ ಜಸ್ಟ್ ಎದ್ದು ನೋಡ್ರಿ. ಯಾಕಂದ್ರೆ ಸಂಡೇ ಐತಿ ಇವತ್ತು. 5 ಗಂಟೆ ಡ್ಯೂಟಿ ಐತಿ ನೋಡ್ರಿ. ಸಾಯಂಕಾಲ ಅಂದ್ರೆ ಸಂಡೇಗೊಮ್ಮೆ 4.5 ತಾಸು ಅಷ್ಟೇ ಇರ್ತೈತಿ. 5 ಗಂಟೆಗೆ ಹೋಗಿ 9:30 ಮುಗೀತು ನೋಡ್ರಿ. 7 ಗಂಟೆ ಡ್ಯೂಟಿ ಇದ್ದರೆ ಜಲ್ದಿ ಹೇಳ್ತಿದ್ದೆ 6 ಗಂಟೆಗೆ. ಇವತ್ತೇನು 5 ಗಂಟೆ ಡ್ಯೂಟಿ ಐತಿ, 8:30ಗೆ ಎದ್ದೀನಿ. ನಾನು ನೋಡ್ರಿ, ಚಿನ್ನು ದಿನ ಮಲ್ಕೊಂಡಾರ, ದಿವ್ಯಾ, ಧನುಷ್, ಚಿನ್ನೋದು. ಇವತ್ತು ನೋಡ್ರಿ ಸಂಡೇ. ಇವತ್ತಿಂದ ಏನು ಡೈಲಿ ರುಟೀನ್ ಇತ್ತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೆ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಹಾಗೆ ನೋಡ್ರಿ, ನಾನು ನಮ್ಮ ಮಮ್ಮಿ ಮತ್ತು ನಮ್ಮ ಆಶಾ ಅದು ಬರ್ತಂದಾರ ಊರಿಂದ. ಹೋಲಿಪುರಿಗೆ ನಮ್ಮ ಆಶಾ ಅಲ್ಲೇ ಬಂದಾಳ ಬಾಗೇವಾಡಿಗೆ. ಅಲ್ಲಿಂದ ನಮ್ಮ ಮಮ್ಮಿ ಆಮೇಲೆ ನಮ್ಮ ತಂಗಿ ಆಶಾ ಇಬ್ಬರು ಕೂಡಿ ಬರ್ತಂದಾರ. ಬರ್ರಿ, ಈಗ ಸ್ಟಾರ್ಟ್ ಮಾಡೀನಿ. ಏನೆಲ್ಲ ಆಗುತ್ತಾ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ. ನೋಡ್ರಿ, ಪಟ್ ಪಟ್ ಬರ್ಷನ್ ಕಟ್ಟಿದ್ದೆಲ್ಲ ಒರೆಸ್ಕೊಂಡೆ. ಈ ಕಡೆ ನೀರಿಗಿಟ್ಟು ನೋಡ್ರಿ. ಯಾಕಂದ್ರೆ ನೋಡ್ರಿ, ಇವತ್ತು ನಿನ್ನೆ ಎಣ್ಣೆ ಹಚ್ಕೊಂಡಿದ್ನಲ್ಲ, ಹಾಗಾಗಿ ಆ ಕಡೆ ನೀರಿಗೆ ಇಟ್ಟೀನಿ, ಫುಲ್ ಇಟ್ಟೀನಿ. ಯಾಕಂದ್ರೆ ತೊಳ್ಕೊಬೇಕಂತ ಶಾಂಪು ಹಾಕಿ ಈ ಕಡೆ ಹಾಲು ಕಸಕ್ಕೆ ಇಟ್ಕೊಂಡೀನಿ. ಇನ್ನು ಕಸ ಅದೆಲ್ಲ ಹುಡುಕ್ಬೇಕು ನೋಡ್ರಿ. ಇನ್ನು ಬಾಂಡೆ ಅದಾವು, ಇವಿಷ್ಟು ಬಾಂಡೆ ತಿಕ್ಕೊಂಬರ್ಬೇಕು, ಕಸ ಅದೆಲ್ಲ ಹುಡ್ಕೊಂಬರ್ಬೇಕು. ಬೈ ಪಟ್ ಪಟ್ ಕೆಲಸ ಮಾಡ್ಕೊಳಮಂತ. ಚಿನ್ನು ನೋಡ್ರಿ, ಎದ್ದೇಳೋದು, ಒದ್ದಾಡೋದು, ಮತ್ತೆ ವಾಪಸ್ ಮಲ್ಕೊಳ್ಳೋದು, ಇದೇ ಮಾಡಾಕತ್ತಾನ ನೋಡ್ರಿ. ಎರಡು ಸಲ ಎದ್ದು ಕುಂತ ಮತ್ತೆ ವಾಪಸ್ ಮಲ್ಕೊಂಡ, ಎದ್ದು ಕುಂತ ಮತ್ತೆ ಮಲ್ಕೊಂಡ. ಅವನಿಗೆ ನಿದ್ದೆ ಸಾಲಲ್ತು. ಬಟ್ ಹೇಳ್ಬೇಕಂತ ಮತ್ತೆ ಅವಳು ವಾಪಸ್ ಮಲ್ಕೋತಾನ ನೋಡ್ರಿ. ನೋಡ್ರಿ, ನಂದು ಸ್ನಾನ ಮಾಡ್ಕೊಂಬಂದೆ. ಇವತ್ತು ತಲೆ ಸ್ನಾನ ಮಾಡ್ತ ಹೇಳಿದ್ನಲ್ಲ, ಈಗ ಫುಲ್ ಡ್ಯಾಂಡ್ರಫ್ ಸಂಬಂಧ ಆಯಿಲ್ ಹಚ್ಕೊಂಡಿದ್ದೆ ನೋಡ್ರಿ ನೈಟ್. ನೋಡ್ರಿ, ಇಲ್ಲಿ ಚಿನ್ನೂ ಎದ್ದಾನ, ಎದ್ದು ಬ್ರಷ್ ಮಾಡತ್ತಾನ. ಗುಡ್ ಮಾರ್ನಿಂಗ್ ಹೇಳಪ್ಪು.
ಗುಡ್ ಮಾರ್ನಿಂಗ್ ಅಮ್ಮ.
Good morning Chinnu. Hi friends, good morning ಅಂತ ಅವ್ರಿಗೆ ಹೇಳ, ನನಗಲ್ಲ ಹೇಳು.
Good morning.
ಎಲ್ಲರಿಗೆ ಗುಡ್ ಮಾರ್ನಿಂಗ್.
ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಬರೀ ಅವ್ನಿಗೆ ಇಷ್ಟು ಸ್ನಾನ ಮಾಡಿಸ್ಬೇಕು. ಫಸ್ಟ್ ನಾ ಪೂಜೆ ಮಾಡ್ಕೋತೀನಿ. ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಅವನಿಗೆ ಸ್ನಾನ ಮಾಡಿಸ್ತೀನಿ. ಅಪ್ಪು, ಬ್ರಷ್ ಮಾಡಿ ಪಟ್ ಪಟ್ ನಾ ಪೂಜೆ ಮಾಡೋದ್ರಾಗ. ನೋಡ್ರಿ, ನನ್ನ ಪೂಜೆ ಆಯಿತು. ಇವತ್ತೇನು ಕೆಳಗೆ ದಾಸಾಳ ಅಷ್ಟು ಇರಲಿಲ್ಲ ನೋಡ್ರಿ. ಹಂಗಾಗಿ ಕರಿಮಲ್ಲಿಗೆ ಹಾಕತ್ತಾವ ನೋಡ್ರಿ ನಮ್ಮ ಗಿಡದೊಳಗೆ. ಮಸ್ತ್ ಆತಾವ. ಈಗ ಇಷ್ಟಿಷ್ಟು ಹಾಕತ್ತಾವ, ಇನ್ನು ಈಗ ಜಾಸ್ತಿ ಆತಾವ ನೋಡ್ರಿ. ಹೆಂಗೆ ಮಳೆಗಾಲ ಆಗುತ್ತ ಹಂಗೆ ನೋಡ್ರಿ. ಇಷ್ಟ ಆಗ್ಯಾವ. ಈಗ ಬರ್ಬರ್ ಜಾಸ್ತಿ ಆಗ್ತಾವೆ. ಮೊದಲಿಂದ ನಮ್ಮ ಮನ್ಯಾಗ ಭಾಳ ಹಾಕಿದ್ದು ನೋಡ್ರಿ ಕರ್ಮಲ್ಲಿಗೆ ಮೊದಲು. ಬಟ್ ಈಗ ಕಡಿಮೆ ಆಗಿದ್ದು. ಇನ್ನೊಂದು ದುಂಡು ಮಲ್ಲಿಗೆ ಆಗ್ತಿದ್ದು, ಬಟ್ ಅವು ಅಷ್ಟೇನು ಆಗ್ತಿದ್ದಿಲ್ಲ. ಅದ್ರ ಒಂದು ಮೊಳ ಅದು ಹಿಂಗೆ ಆಗ್ತಿದ್ದು. ಬಟ್ ಇವು ನೋಡ್ರಿ, ಇವು ಜಾಸ್ತಿ ಆಗ್ತಾವು ಕರಿಮಲ್ಲಿಗೆ ಅದು ಅಂದ್ರೆ. ಈಗಿನ ಸ್ಟಾರ್ಟ್ ಆಗ್ಯಾವು ನೋಡ್ರಿ, ಇವತ್ತು ಇಷ್ಟ ಆಗ್ಯಾವು. ಅದಕ್ಕೆ ದಾಸಾಳ ಏನು ಜಾಸ್ತಿ ಅವರು ಹರ್ಕೊಂಡು ಹೋಗ್ಬಿಡ್ತಾರೆ, ಅವ್ರು ಜಾಸ್ತಿ ಇರಂಗಿಲ್ಲ ನೋಡ್ರಿ ದಾಸಾಳ. ಅದಕ್ಕೆ ಕರಿಮಲ್ಲಿಗೆನೇ ಏರ್ಸಾಕತ್ತೀನಿ, ಇವೇ ಅದಾವ ಅಂಥೇಳಿ. ಇನ್ನು ಪೂಜಾದಾಯಿತು. ಬರೀ ಜಿನ್ನುಗಿಟ್ಟು ಸ್ನಾನ ಮಾಡಿಸು ಮಾಮ ಒಂದ್ಸಲ ಒದ್ರೆ ಒದರತನ, ಅಮ್ಮ ಬಾರಮ್ಮ ಸ್ನಾನ ಮಾಡಿಸ್ಬಾರಮ್ಮ, ಸ್ನಾನ ಮಾಡಿಸ್ಬಾರಮ್ಮ. ನಾ ಹೋಗಲಿಲ್ಲ ಅಂದ್ರೆ ಎಲ್ಲ ನೀರು ಚೆಲ್ಲಿಬಿಟ್ಟು ಅವನೇ ಸ್ನಾನ ಮಾಡ್ತಾನೆ ನೋಡ್ರಿ ಅರ್ಧಂಬರ್ಧ. ಈಗ ಅದಕ್ಕೆ ಒಂದೇ ಸಮನೆ ನಿಂತು ಕರೆಯಕತ್ತಾನ ನೋಡ್ರಿ ಚಿನ್ನು ಈಗ. ಇರು ಬಂದೆ ಇರಪ್ಪಿ, ಹೂವು ಮುಡ್ಸಿದಂದ್ರೆ ಮುಗಿತೈತಿ, ಬರ್ತೀನಂತ ನೋಡ್ರಿ. ಆಯ್ತು ಪೂಜೆ.
ಇಲ್ಲಿ ಚಿನ್ನು ವೇಟ್ ಮಾಡತ್ತ ನನ್ನ ಸಮ, ಬಾರಮ್ಮ ಬಾರಮ್ಮ ಅಂತೇಳಿ. ಬಂದೇ ಇರಪ್ಪಿ.
ಜಲ್ದಿ ಬಾ.
ಬಂದೆ ಬಂದೆ ಇರು.
ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀಲದೆ ಹೊತ್ತಾಯು ಇಲ್ಲಯ್ಯ ಸಂಗಮ ದೇವ.
ಹ್ಞೂ, ಮತ್ತೇನು ಬಿಡ್ಕೋತಿದ್ದೇವ್ರಿ? ಮತ್ತೇನು?
ನೋಡಿ, ಶಿಷ್ಯ ಕೊಡುವು.
ಏಯ್ ದೇವ್ರೇ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ.
ಇದು ಎಲ್ಲ ಒಳ್ಳೆಗೆ ಮಾಡಪ್ಪ.
ಒಳ್ಳೆಗೆ ಮಾಡಪ್ಪ. ಶುಭೆ ಬಾ.
ಒಳ್ಳೆಗೆ ಮಾಡಪ್ಪ.
ಬಾಪ ಪಟ್ನೆ, ಅಜ್ಜಿ ಬರ್ತಾ. ಬಾಪ, ರೆಡಿ ಆಯ್ತು, ರೆಡಿ ಆಯ್ತು, ಬಾ. ನಡಿ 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 ನಡಿ. ನೋಡ್ರಿ, ನಮ್ಮ ಚಿನ್ನದು ಸ್ನಾನ ಆಯಿತು. ಚಿನ್ನು ಫ್ರೆಶ್ ಆದ ನೋಡ್ರಿ. ಫ್ರೆಶ್ ಆದಿಲ್ಲ? ಅಜ್ಜಿ ಬರ್ತಾ, ಅಜ್ಜಿ ನಿನ್ನ ಹೆಂಡ್ತಿ ಬರ್ತಾ, ಅಜ್ಜಿ ನಿನ್ನ ಹೆಂಡ್ತಿಲ್ಲ ಅಜ್ಜಿ? ಹಾಂ, ಅಜ್ಜಿ ಮದುವೆ ಹಾಕಿ ಹಾಕಿ ಆಗಲ್ಲ ಹಾಕಿ.
ಹಾಕ್ತೀನಿ.
ಹಾಕ್ತಿ? ಚಂದದ ಇರಮ್ಮಜ್ಜಿ. ಬರ್ನ ಹೇಳಾಕತ್ತಿ, ಅಜ್ಜಿ ನಾನು ನಿನ್ನ ಮದ್ವೆ ಹಾಕಿನ ಅಜ್ಜಿ ಅಂತ ಹೇಳು.
ಯಾದ?
ಮತ್ತೆ ಇದೇ ಹಾಕಿನಿಂದಲ್ಲ ಬೈತಾನ ಅಜ್ಜಿ ಮತ್ತೆ. ಏನಂತಾಳ ಅಜ್ಜಿ?
ಬೈತಾ.
ಏನಂತ ಬೈತಾ?
ತಿಕ್ಲಿ ಮಾಡು ನೀ.
ಅಂತ ನೋಡ್ರಿ, ಅವ ಚಿನ್ನು ಅವ್ರ ಬಾಗೇವಾಡಿ ಅಜ್ಜಿ ಮದ್ವೆ ಹಾಕನತ್ ನೋಡ್ರಿ. ಶುಭ್ಯ ಅವ್ರ ಅಜ್ಜಿ ಭಾಳ ನಕಲಿ ಮಾಡ್ತಾ ಅಂತ.
ತಿಕ್ಲಿ ಮಾಡುವನಿ
ಶುಭ್ಯ ನೋಡ್ರಿ, ಈಗ ಏನೋ ಟೈಮ್ ತಿರುಗಿ ನೋಡ್ರಿ, 10:30 ಆಯಿತು. ನಂದು ಪೂಜಾನೂ ಆಯಿತು. ಇನ್ನೇನೈತಿ, ನಾಷ್ಟಕ್ಕೆ ಏನಾರ ಪ್ರಿಪೇರ್ ಮಾಡ್ಬೇಕು ನೋಡ್ರಿ ಈಗ. ಇವನಿಗೆ ಏನು ಮಾಡ್ಬೇಕಪ್ಪಿ ನಾಷ್ಟ ಚಿನ್ನ? ಏನು ಮಾಡೋದು?
ಮತ್ತ
ಹ್ಞೂ.
ಉಪ್ಪಿಟ್ಟು.
ಉಪ್ಪಿಟ್ಟು ಅಂತಿಲ್ಲ ಬರೇ, ನೀನೇನೆ ಉಪ್ಪಿಟ್ಟು ತಿಂದಿಲ್ಲ.
ಡಬ್ಬ ಉಪ್ಪಿಟ್ಟು ಮಾಡಿರೋ ಅವಾಗ ಸಂಗಿ ಉಪ್ಪಿಟ್ಟು ಮಾಡಿರೋ.
ಶಾವ್ಗೆ ಉಪ್ಪಿಟ್ಟು ಅಲ್ಲಪ್ಪ ಇದು, ಸಣ್ಣ ಉಪ್ಪಿಟ್ಟು.
ಚಂದ.
ನಮ್ಮ ಚಿನ್ನ ನೋಡ್ರಿ, ಎಲ್ಲರೂ ಉಪ್ಪಿಟ್ಟು ಉಪ್ಪಿಟ್ಟು ಬ್ಯಾಡ ಅಂತಾರ, ಅವ ಉಪ್ಪಿಟ್ಟು ಮಾಡಂತ ನೋಡ್ರಿ. ಬಟ್ ತಿನ್ನಂಗೇ ಇಲ್ಲ. ಸುಮ್ಮ ಹೇಳ್ತಾ ನೋಡ್ರಿ, ಉಪ್ಪಿಟ್ಟು ಮಾಡಮ್ಮ ಉಪ್ಪಿಟ್ಟು ಮಾಡಮ್ಮ ಅಂತ ತಿನ್ನಂಗೇ ಇಲ್ಲ ಅವ. ಅವ ಪೂರ್ತಿ ತಿನ್ನಂದ್ರೆ ಇಡ್ಲಿ ಇದ್ರೆ ನೋಡ್ರಿ ಫುಲ್ ಇಷ್ಟ ಅವನಿಗೆ. ಅಪ್ಪಿ ಹನಿಗೆ ತಗೊಂಬ.
ಹಂಗೆ ಅಮ್ಮ.
ಹ್ಞೂ ನೋಡ್ರಿ, ಈಗ ಅವ್ನಿಗಿಷ್ಟು ಸ್ನಾನ ಮುಗಿಸಿ ಅವಂದೆಲ್ಲ ಮುಗೀತು ನೋಡ್ರಿ. ಈಗ ನೆಕ್ಸ್ಟ್ ಬರೀ ನಾಷ್ಟಕ್ಕೆ ಏನು ಮಾಡಮು? ಈ ಮುಂಜಾನೆ ಎದ್ಕೇಸಿ ನಾಷ್ಟ ಮಾಡೋಕೆ ಕಷ್ಟದ ಮೇಲೆ ನೋಡ್ರಿ, ಏನು ಮಾಡ್ಬೇಕು ಏನು ಮಾಡ್ಬೇಕಂತೇಳಿ ಕುದ್ದಲಿಕ್ತೀನಿ. ದಿನ ನಾಷ್ಟ ನಾಷ್ಟ ಏನು ಮಾಡ್ಬೇಕಂತ ಆಗತ್ತೆ ನೋಡ್ರಿ. ಇವ್ರೇನು ಏನು ಕೊಟ್ಟರು ತಿಂತಾರೆ ಸುಮ್ಮ. ಬಟ್ ಜಾಸ್ತಿ ನಾವು ತಿನ್ಸಿದ್ರೆ ಫೋರ್ಸ್ ಮಾಡಿದ್ರೆ ತಿಂತಾರೆ ನೋಡ್ರಿ ಚಿನ್ನಿ, ಇಲ್ಲಿಕಂತ ತಿನ್ನಂಗಿಲ್ಲ. ಈಗ ಸ್ಕೂಲ್ ಹಾಲಿಡೇ ಅಪ್ಪಿ ನಿಮ್ದು? ಫುಲ್ ಮಜಾ ಇವತ್ತು ಸಂಡೇ.
ಹಾಲಿಡೇ ಅಮ್ಮ.
ಹಾಲಿಡೇ ಇಡು. ವಿಭೂತಿ ತೊಗೊಂಬ, ವಿಭೂತಿ ಹಚ್ತೀನಿ.
ಹಾಂ.
ವಿಭೂತಿ ತೊಗೊಂಬ, ಹಚ್ತೀನಕ್ಕು. ಅಲ್ಲಿಡು ಚಿನ್ನು, ಅಲ್ಲಿ ಮ್ಯಾಗಿಡು.
ಏನು?
ಅಲ್ಲಿಡು, ಹನಿಗೆ ಅಲ್ಲಿಡು. ಇಟ್ಟು ವಿಭೂತಿ ತೊಗೊಂಬ, ಹಚ್ತೀನಿ. ಬರ್ರಿ, ಪಟ್ನೆ ನಾಷ್ಟಕ್ಕಿಷ್ಟು ರೆಡಿ ಮಾಡೋ. ಸುಮ್ಮನೆ ಏನು ಮಾಡಲಿ ಏನಾಗ್ತೀನಿ, ಸುಮ್ಮನೆ ಮ್ಯಾಗಿ ಮಾಡಿಬಿಡ್ತೀನಿ ನೋಡ್ರಿ. ಎಷ್ಟು ದಿನ ಆಯ್ತು ಮ್ಯಾಗಿನೂ ಮಾಡಿಲ್ಲ. ಅವರು ಇರ್ತಾರಲ್ಲ, ದಿವ್ಯಾ ಅದನ್ನು ಸಂಡೇ ಐತಿ ಇವತ್ತು, ಸುಮ್ಮನೆ ಮ್ಯಾಗಿ ತಂದು ಮ್ಯಾಗಿ ಮಾಡ್ತಾರೆ ಆಯಿತು. ಮನೆ ಸಾಮಾನು ತರಬೇಕಾಗಿತ್ತು, ನೀನೇ ತರಲಿಲ್ಲ ನೋಡಿರಿ. ತಂದಿದ್ರೆ ಇವತ್ತು ಮಾಡಾಕತ್ತಿ. ಈಗ ಮತ್ತೆ ಅಂಗಡಿಗೆ ಹೋಗಿ ತೊಗೊಂಬರ್ಬೇಕಾಗತ್ತೆ. ಬಾಪ, ವಿಭೂತಿ ಹಚ್ತೀನಿ ಬಾ ಚಿನ್ನು. ಚಿನ್ನುಗ ತಿನ್ಸಕ್ಕೆ ಒಲ್ಲಾಗತ್ತೆ ನೋಡ್ರಿ ವಿಭೂತಿ ಇದು. ನನಗೆ ಮ್ಯಾಗಿ ಅವ್ನಿಗೆ ತಿನ್ಸೋಕೆ ಆಗಲ್ಲ. ಅವ್ನಿಗಿಷ್ಟು ಏನರ ಬೇರೆ ಮಾಡಬೇಕು, ಯಾಕಂದ್ರೆ ಮ್ಯಾಗಿ ಚಲೋ ಅಲ್ಲ ನೋಡ್ರಿ ಹುಡುಗರಿಗೆ. ಹಿಂಗಾಗಿ ನಾವು ಅವ್ನಿಗೆ ಮ್ಯಾಗಿ ತಿನ್ಸಂಗೇ ಇಲ್ಲ ಜಾಸ್ತಿ. ಬಟ್ ಅವನಿಗೆ ಮ್ಯಾಗಿ ಅಂದರೆ ಇಷ್ಟ ರೀ. ಬಟ್ ಆದ್ರೆ ನಾ ಅಂದ್ರೆ ಮ್ಯಾಗಿ ತಿನ್ಸಂಗಿಲ್ಲ. ಮ್ಯಾಗಿ ತಿಂದ್ರೆ ಏನಾಗುತ್ತೆ?
ಹೊಟ್ಟೆ
ಹೊಟ್ಟೆ ನೋಸ್ತೈತಿ. ಮತ್ತು ಮ್ಯಾಗಿ ಯಾಕೆ ತಿಂತಿ?
ನಾನು ತಿನ್ನೋದಿಲ್ಲ ಒಟ್ಟ.
ನೋಡಮ್ಮ, ಈ ಸದ್ ಮಾಡ್ತೀನಿ, ನೀ ತಿನ್ನಬಾರ್ದು. ನಾ ಮ್ಯಾಗಿ ತಿಂತೀನಿ, ನಿನಗೆ ಬೇರೆ ಏನರ ಮಾಡ್ತೀನಿ. ಏನು ಮಾಡಲಿ?
ಸಚ್ಕ.
ಸಸ್ಕ ಮಾಡಲಿ? Good boy, done done. ಹೆಂಗೆ ಡನ್. ಬಾ.
ಗಾಡಿ.
ನೋಡ್ರಿ.
ಗಾಡಿ ನೋಡಿ.
ಬರೀ ಗಾಡಿ ಗಾಡಿ ಬರೀ. ಮಾಮ ತಂದು ಕೊಟ್ಟಲ್ಲ ನಿಮ್ಮ ಊರಿಗೆ.
ನೋಡಿ, ಬಾಟ್ಲ ತೆಗಿತೈತಿ.
ನೋಡ್ರಿ, ಅದ್ರದ್ದೆಲ್ಲ ಡೋರ್ ತೆಗಿತಾವು ಚಿನ್ನನ್ ಜೀಪಿಂದು. ತೋರ್ಸಮ್ಮಿಂದ ತಾಯಿ ತರ್ಸ್ಲಿ. ನೋಡ್ರಿ, ನಮ್ಮ ಚಿನ್ನನ್ ಜೀಪ್ ಎಷ್ಟು ಚಂದ ಐತೆ ನೋಡ್ರಿ. ಅದ್ರದ್ದು ಡೋರ್ ನೋಡ್ರಿ ಹೆಂಗೆ ತೆಗಿತಾವ. 350 ರುಪೀಸ್ ಅತ್ತ. ಮಸ್ತ್ ಐತೆ ನೋಡ್ರಿ. ಅವ್ರ ಮಾಮ ತಂದಂದ್ರೆ ವೆರೈಟಿ ವೆರೈಟಿ ಕ್ವಾಲಿಟಿದೇ ತೊಗೊಂಬಂದಿರ್ತಾನೆ ಏನಾರ ಚಿನ್ನನ್ ಸಂಬಂಧ. ನೋಡ್ರಿ, ಎಷ್ಟು ಚಂದ ಡೋರ್ ಓಪನ್ ಆಕಾವ. ಈ ಥರ ಡೋರ್ ಓಪನ್ ಆಗುತ್ತೆ ನೋಡ್ರಿ. ಅವಂಗ ಎಷ್ಟಿದ್ರು ಸಹ ಸಾಲಂಗಿಲ್ಲ ನೋಡ್ರಿ. ಮತ್ತೆ ನೆಕ್ಸ್ಟ್ ಡೇ ಮತ್ತೆ ಹೊಸದೇ ಬೇಕಂತಾನೆ ಚಿನ್ನು. ನೋಡ್ರಿ, ಎಷ್ಟು ಚಂದ ಐತಿ ಚಿನ್ನನ್ ಜೀಪ. ನೋಡಿ, ಪಟ್ ಪಟ್ಟ ನಾಷ್ಟಕ್ಕೆ ಅಂತ ರೆಡಿ ಮಾಡೋ. ನಾಷ್ಟಕ್ಕೆ ಮುಂಚೆ ಒಂದು ಗ್ಲಾಸ್ ನೀರು ಇಟ್ಕೊಂಡು ನೋಡ್ರಿ, ನೀರು ಕುಡಿಯಾಕ ಬಿಸಿನೀರು. ಬಿಸಿನೀರು ಕುಡಿದು ನೆಕ್ಸ್ಟ್ ಅಪ್ ನಾಷ್ಟಕ್ಕೆ ಪ್ರಿಪೇರ್ ಮಾಡ್ಬೇಕಂತೇಳಿ. ನೋಡ್ರಿ, ನಾಷ್ಟ ರೆಡಿ ಆಯಿತು. ನಾಷ್ಟ ಮಾಡೋ ಬರಿಲ್ಲ. ಚಿನ್ನುಗ ರೊಟ್ಟಿ ತಿನ್ಸಾತೀನಿ. ಶಿಲ್ಪ ನೋಡ್ರಿ ರೊಟ್ಟಿ ಕೊಟ್ಟಿದ್ಲು, ರೊಟ್ಟಿ ಹತ್ರಕ್ಕಿ ಪಲ್ಯ ಕೊಟ್ಟಿದ್ಲು. ಅವ ರೊಟ್ಟಿ ತಿನ್ನಾತನ, ನಮ್ಮ ಮ್ಯಾಗಿ ತಿನ್ನಾತ ನೋಡ್ರಿ. ಈಗ ನೋಡ್ರಿ, ನಮ್ಮ ನಾಷ್ಟ ರೆಡಿ ಆಯಿತು. ನಾಷ್ಟ ಮಾಡೋ ಎಲ್ಲರೂ. ಇದು ನೋಡ್ರಿ, ನಾರ್ಮಲ್ ಆಗಿ ಮ್ಯಾಗಿ ಮಾಡ್ಕೋತಾರ ಒಬ್ಬರು 5 ನಿಮಿಷ ಮ್ಯಾಗಿ ಅಂತೇಳಿ ನೀರು ಹಾಕೊಂಡು. ಅದು ನಂಗೆ ಒಟ್ಟ ಇಷ್ಟ ಆಗಂಗಿಲ್ಲ ನೋಡ್ರಿ. ಅದಕ್ಕೆ ನಾವು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟೊ ಎಲ್ಲ ಹಾಕಿದ್ರೆ ಟೇಸ್ಟ್ ಆಗ್ತದೆ, ಇಲ್ಲಿಕಂದ್ರೆ ಹೋಗಂಗೆ ಇಲ್ಲ ನೋಡ್ರಿ ಮ್ಯಾಗಿ. ಈಗ ನೋಡ್ರಿ, ಈ ಕಡೆ ನಾನು ನಾಷ್ಟ ಹಾಕೊಂಡು ಕೂತೀನಿ. ಈ ಕಡೆ ಚಿನ್ನು ನೋಡ್ರಿ, ಶಿಲ್ಪ ಹೇಳಿದ್ನ, ಶಿಲ್ಪ ರೊಟ್ಟಿ ಪಲ್ಯ ಕೊಟ್ಟಿದ್ಲು. ಅವ ರಾಜಗಿರಿ ಪಲ್ಯ ಬಿಸಿ ರೊಟ್ಟಿ ತಿನ್ನಾತ ನೋಡ್ರಿ. ನಾ ಈ ಕಡೆ ಮ್ಯಾಗಿ ತಿನ್ನಾತೀನಿ. ಚಿನ್ನು ಗುಡ್ ಬಾಯ್ ಅದನ್ನ, ಮ್ಯಾಗಿ ತಿನ್ನಂಗಿಲ್ಲ ಅವ. ಅದ ರೀ, ನನ್ನ ನಾಷ್ಟ ಆಯಿತು. ಈಗ ಚಾ ಕಟ್ಕೊಂಬರ್ರಿ.
ನೋಡ್ರಿ ಇಲ್ಲಿ ಚಾ ಕೆಟ್ಟೀನಿ. ನಮ್ಮ ಚಿನ್ನೊಂದು ದಿನ ನಾಷ್ಟ ಆಗ್ತಾ ಇರಲಿಲ್ಲ ನೋಡ್ರಿ, ನಾ ಅಲ್ಲೇ ಇಟ್ಟಾನ. ಚಾ ರೆಡಿ ಆಗೈತಿ, ನಮ್ಮ ಚಾ ಕುಡಿ ಮತ್ತೆ. ನೋಡ್ರಿ, ನಮ್ಮ ಮಮ್ಮಿ ಆಮೇಲೆ ತಂಗಿ, ತಂಗಿ ಗಂಡ ಎಲ್ಲರೂ ಬಂದ್ರು ನೋಡ್ರಿ. ಅವ್ರು ಆ್ಯಕ್ಚುಲಿ ನೋಡ್ರಿ, ಇವತ್ತು ಹೇಳಿದ್ನಲ್ಲ ಶಿಲ್ಪ ಅವ್ರ ಮಮ್ಮಿಗೆ ಮಾತಾಡ್ಸಕ್ಕೆ ಬಂದಾರ ಅಂತೇಳಿ. ಇವತ್ತು ಸಂಡೇ ಇದ್ದಿದ್ದು ಚಲೋ ಆಯಿತು. ನಾ ಅಂದ ಅನ್ಕೊಂಡಿದ್ದಿಲ್ಲ ಬರ್ತಾರಂತ ಹೇಳಿ. ಮಾರ್ನಿಂಗ್ ಫೋನ್ ಮಾಡಿದಾಗ ಗೊತ್ತಾಗಿತ್ತು ನನಗೆ ಬರ್ತಾರಂತೇಳಿ. ಅಷ್ಟೊತ್ತಿಗೆ ಆಲ್ರೆಡಿ ನನ್ನ ಡ್ಯೂಟಿ ಹಾಕಿದ್ರು ನೋಡ್ರಿ 5 ಗಂಟೆಗೆ. ಅಷ್ಟೊತ್ತಿಗೆ ಚಲೋ ಆಯ್ತು ನೋಡ್ರಿ, ಎಲ್ಲರೂ ಇದ್ದು ಮತ್ತು ಆಮೇಲೆ ಈವ್ನಿಂಗ್ ಹೋಗಕ್ಕೆ ಚಲೋ ಆಗುತ್ತೆ ಅಂತೇಳಿ. ನೋಡ್ರಿ, ಎಲ್ಲರೂ ಫಸ್ಟ್ ನಮ್ಮ ಆಶಾ, ನಮ್ಮ ತಂಗಿ ಅದೆಲ್ಲ ಆ ಕಡೆ ಹೋದರು. ಫಸ್ಟ್ ಅಲ್ಲೇ ಹೋಗಿ ಮಾತಾಡ್ಸ್ಬರ್ತೀವಿ ಅವ್ರ ಮನೆಗೆ ಹೋಗಿ ಅಂತ ಶಿಲ್ಪಾರ ಮನೆಗೆ ಹೋಗಿ. ಇಲ್ಲಿ ನಮ್ಮ ಏರಿಯಾದವರು ಅವರೆಲ್ಲ ಈ ಕಡೆ ಬಂದರು ನೋಡ್ರಿ ನಮ್ಮ ಮನೆಗೆ. ಮಮ್ಮಿದು ಆ ಕಡೆ ಹೋಗ್ಯಾರ, ಇವ್ರು ಈ ಕಡೆ ಬಂದರು. ಅವ್ರಿಗಿಷ್ಟು ಕೂಡಿಸಿ ಅಲ್ಲೇ ಬಂದಿದ್ರಲ್ಲ, ಹಂಗಾಗಿ ಖುಷಿ ಆಯ್ತು ನೋಡ್ರಿ ಎಲ್ಲರೂ ಬಂದಿದ್ದು. ಅಲ್ಲೇ ಬರೋದಕ್ಕೆ ಈ ಕಡೆ ಬರೋದಕ್ಕೆ ಒಂದೇ ಏರಿಯಾದವ್ರು ಅಂದ್ರೆ, ನಮ್ಮ ಊರವರು ತವ್ರ ಮನೆಯವರು ಅಂದ್ರೆ ಖುಷಿ ಆಗತ್ತೆ ನೋಡ್ರಿ ನಮ್ಮ ಮನೆಗೆ ಬರ್ತಾರೆ ಬಂದರು ಅಂದ್ರೆ. ಇಲ್ಲಿ ನೋಡ್ರಿ, ಆದ್ಯ ಸಾನು ಫುಲ್ ಅವ್ರಂತೂ ಜೋಕಾಲಿ ಸಿಕ್ಬಿಟ್ಟೈತಿ, ಆಟ ಆಡೋ ಮೂಡೊಳಗೆ ಅದಾರ ಹೊರಗೆ. ಚಿನ್ನು ಅಂತೂ ಆಟ ಆಡ್ಕೊ ಕೂತ್ಬಿಟ್ಟಾನ, ಚಾಕ್ಲೇಟ್ ಸಿಕ್ಕರೆ ಸಾಕ್ರ ಅವನಿಗೆ. ಈ ಕಡೆ ಅವ್ರು ಬಂದಿಷ್ಟು ಅವ್ರಿಗೆ ಇಷ್ಟು ನೀರು ಅದು ಕೊಟ್ಟೆ ನೋಡ್ರಿ. ಅಂದ್ರೆ ಅಲ್ಲೇ ಅವ್ರು ಶಿಲ್ಪಾರಿ ಅವ್ರ ಮನೆಯೊಳಗೆ ಎಲ್ಲರಿಗೆ ಶಿಲ್ಪ ಅಲ್ಲೇ ಊಟ ಮಾಡಿಸ್ಬಿಟ್ಲು ನೋಡ್ರಿ. ನಾವು ಸುಧಾ ಅಲ್ಲೇ ಊಟಕ್ಕೆ ಬಾ ಅಂತ ಫೋನ್ ಮಾಡ್ಯಾಳಕಿ. ಈಗ ಎಲ್ಲರಿಗೆ ಅಲ್ಲೇ ಊಟ ಮಾಡಿಸ್ಬಿಟ್ಲು. ಹಂಗಾಗಿ ಇವ್ರಿಗೆ ಏನಿಲ್ಲ, ಬರೀ ಚಹಾ ಮಾಡಂತಂದ್ರು. ಹಂಗಾಗಿ ಚಹಾ ಮಾಡ್ಬೇಕಂತ ಚಹಾ ಕೆಟ್ಟಿನಿ. ಹಾಗೆ ಚಿನ್ನುನ ಬರ್ಡೇ ಫೋಟೋ. ಅವ್ರು ಫಸ್ಟ್ ಟೈಮ್ ಬಂದಿದ್ರು ನೋಡ್ರಿ ಈ ಕಡೆ. ಅವರೆಲ್ಲ ನಮ್ಮ ಮನೆಗೆ ಬಂದಿದ್ದಿಲ್ಲ. ಇವರು ಏನೈತಿ ಇನ್ನೊಬ್ರು ಬಂದಿದ್ರು. ಅವ್ರು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ರು. ನಾ ಮದುವೆ ಆಗಿಂದೆ ಮದುವೆ ಟೈಮ್ನಾಗೆ ಬಂದಿರ್ಬೋದು ಮಮ್ಮಿ. ಅವಾಗ ಬಂದ ಮ್ಯಾಗ ವಾಪಸ್ ಬಂದಿದ್ದಿಲ್ಲ. ಹಾಗಾಗಿ ಚಿನ್ನನ ಫಸ್ಟ್ ಬರ್ಡೇ ಫೋಟೋಸ್ ನೋಡಾತಿದ್ರು. ಅದೇ ಮಾತಾಡಕತ್ತಿದ್ವಿ ಚಿನ್ನನ ಬಗ್ಗೆ, ಇದು ಲೇ ಹೆಂಗೆ ಬಿದ್ದ ಏನಿಲ್ಲ ಅಂತ ಕೇಳಾಕತ್ತಿದ್ರು. ಈಗ ನೋಡ್ರಿ, ನಮ್ಮ ತಂಗಿಯವ್ರು ಬಂದರು. ಅವ್ರು ಶಿಲ್ಪಾರ್ ಮನೆಗೆ ಮಾತಾಡ್ಸ್ಕೊಂಡು ನೆಕ್ಸ್ಟ್ ಈ ಕಡೆ ಬಂದ್ರು ನೋಡ್ರಿ. ಅಲ್ಲಿಂದ ಬಜ್ಜಿ ತಿನ್ಕೋತ ಬಂದಾರ ಶಿಲ್ಪಾರ್ ಮನೆ ಅಂದು. ಈಗ ನೋಡ್ರಿ, ನಾವು ಶಿಲ್ಪಾರ್ ಮನೆಗೆ ಊಟಕ್ಕೆ ಬಂದೇವು ನೋಡ್ರಿ. ಆಕಿ ಬಿಡಲೇ ಇಲ್ಲ. ಅವ್ರು ಆ ಕಡೆ ಬಂದಾರ, ನಮ್ಮ ಮನ್ಯಾಗ ಬಂದು ಕೂತಾರಂದು ಬಿಡಲಿಲ್ಲ. ನೀನು ಊಟ ಮಾಡುವ, ಎಲ್ಲರೂ ಊಟ ಮಾಡಿ ಹೋಗ್ಯಾರ, ನೀನು ಊಟ ಮಾಡುವ ಮಾಡುವ ಅಂತ. ನಮ್ಮ ಅಣ್ಣನೂ ಬಂದಿದ್ದಾನೆ. ನಮ್ಮ ಅಣ್ಣಾಗ ನನಗೆ ಲಾಸ್ಟ್ ನಾವಿಬ್ರು ಊಟ ಮಾಡತ್ತೀವಿ, ನಮ್ಮ ಅಣ್ಣ ನಾನು. ಆಮೇಲೆ ನೋಡ್ರಿ, ಎಲ್ಲರಿಗೆ ಅಲ್ಲಿಂದ ಊಟ ಮಾಡಿ ಬಂದು ನೆಕ್ಸ್ಟ್ ದಿವ್ಯಾ ಕಾಫಿ ಮಾಡಿದ್ಲು ಎಲ್ಲರಿಗೆ. ಎಲ್ಲರೂ ಅಲ್ಲೊಂದು ಕೂತ್ಕೊಂಡು ಸುಮ್ಮನೆ ಮಾತಾಡ್ಕೊಂತೀವಿ ನೋಡ್ರಿ. ಆಕಿ ಕಾಫಿ ಮಾಡಿದ್ಲು, ಕಾಫಿ ಕುಡ್ಕೊಂಡು ಕೂತೀವಿ. ನೋಡ್ರಿ, ಇವ್ರು ಆಟ ಆಡತ್ತಾರ. ಎಲ್ಲ ಮುಗೀತು. ನೆಕ್ಸ್ಟ್ ನೋಡ್ರಿ, ಈಗ ಹೊಂಟ್ರು ಮನೆಗೆ, ಊರಿಗೆ ಹೊಂಟ್ರು ನೋಡ್ರಿ ಬಾಗೇವಾಡಿಗೆ. ತಿರುಗಿ ಎಷ್ಟು 4:30 ಹಾಕ್ಬತ್ತು ಟೈಮ್. ಹೆಂಗೆ ಟೈಮ್ ಹೋಗ್ಯದಂತೆ ಗೊತ್ತಾಗಲಿಲ್ಲ ನೋಡ್ರಿ ಎಲ್ಲರೂ ಬಂದಾಗ. ಯಾಕಂದ್ರೆ ಫ್ಯಾಮ್ಲಿಯವ್ರು ಎಲ್ಲರೂ ಕೂಡಿ ಟೈಮ್ ಸ್ಪೆಂಡ್ ಮಾಡಾಕತ್ತೀವಿ ಅಂದ್ರೆ ಟೈಮಿಂಗ್ ಗೊತ್ತಾಗಲ್ಲ ನೋಡ್ರಿ. ಎಷ್ಟೊತ್ತನ ಒಂದೆಷ್ಟು 12:30 1 ಗಂಟೆಗೆ ಬಂದಾರ ಅವರು. ಹೋಗ್ಬೇಕಾದ್ರೆ 4:30 ಆಯಿತು. ಅಲ್ಲಿಷ್ಟು ಕುಂತ್ರು, ಇಲ್ಲಿಷ್ಟು ಕುಂತ್ರು, ಊಟ ಅದು ಮಾಡಿದ್ವಿ, ಚಹಾ ಅದು ಕುಡಿದ್ವಿ. ಹಾಗಾಗಿ ಅದು ಇದು ಮಾತಾಡ್ಕೊಂಡು ಕುಂತೀವಿ ಅಂದ್ರೆ ಟೈಮ್ ಆಗಿದ್ದೇ ಗೊತ್ತಾಗಂಗಿಲ್ಲ ಎಷ್ಟು ಟೈಮ್ ಇದ್ರೂ. ನೋಡ್ರಿ, ಚಿನ್ನೂ ಅಜ್ಜಿ ಜೊತೆ ಹೋಗ್ಬೇಕಂತ ನಿಂತಾನ. ನಮ್ಮ ಮಮ್ಮಿ ಅಂತೂ ಫುಲ್ ಕಾಮಿಡಿ ನೋಡ್ರಿ, ಎಲ್ಲರ ಜೊತೆ ನಕ್ಕೊಂತ ಮಾಡ್ಕೋತ ಫ್ರೆಂಡ್ಲಿ ಆಗಿರ್ತಾರ. ಹಿಂಗೆ ಒಂಥರ ಏನಪ್ಪ ದೊಡ್ಡವರು ಆ ಥರ ಮೇಂಟೈನ್ ಒಟ್ಟ ಮಾಡಂಗಿಲ್ಲ ಅವರು. ಯಾವಾಗಲೂ ಫ್ರೆಂಡ್ಲಿ ಆಗಿನೇ, ನಮ್ಮ ಜೊತೆನೂ ಆಯಿತು, ಎಲ್ಲರ ಜೊತೆ ಆಯಿತು, ಅಷ್ಟು ಫ್ರೆಂಡ್ಲಿ ಆಗಿರ್ತಾರೆ. ಅವ್ರ ಜೊತೆ ಮೂವ್ ಮಾಡಿದವ್ರಿಗೆ ಗೊತ್ತು, ಅಷ್ಟು ಫ್ರೆಂಡ್ಲಿ ಆಗಿರ್ತಾರೆ. ಕಾಮಿಡಿ ಮಾಡೋದಾಯಿತು, ಎಲ್ಲನೂ ಆಯಿತು. ನಮ್ಮ ಮಮ್ಮಿದು ಹೊಂಟಿದ್ರು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಇಷ್ಟೊತ್ತನ ಭೇಟಿಯಾಗಿದ್ಲತ್ತಿಗೆ ಅವ್ರು ಒಂದು ಸ್ವಲ್ಪ ಮಾತಾಡ್ಕೊಂಡು ನಿಂತರು ನೋಡ್ರಿ. ಅದಾದ್ಮೇಲೆ ನಮ್ಮ ಅತ್ತಿಯರು, ನಮ್ಮ ಮೈದ್ನದು ಬಂದರು ಮೆಸ್ಸಿಂದ. ಇವತ್ತು ಸಂಡೇ ಎಲ್ಲ, ಮಧ್ಯಾಹ್ನ 3 ಗಂಟೆಗೆ ಮೆಸ್ ಕ್ಲೋಸ್ ಆಗುತ್ತೆ. ಅವರು ಬಂದರು, ಅವ್ರ ಅತ್ತಿಯರು ಭೇಟಿ ಆದರು. ಹಾಗಾಗಿ ನಮ್ಮ ಅತ್ತಿಯರು ಕೂಡ ಎಷ್ಟು ಮಾತಾಡ್ಕೊಂಡು ನಿಂತರು ನೋಡ್ರಿ ಹೋಗ್ಬೇಕನ್ನೋದ್ರಾಗೆ. ಆಮೇಲೆ ನೋಡ್ರಿ, ನಮ್ಮ ಹೆಣ್ಮಕ್ಳು ಗಂಡ್ಮಕ್ಳು ಕಾಕಾರು ಅವ್ರು ಕೂಡ ಎಷ್ಟು ಮಾತಾಡ್ಕೊತ ನಿಂತರು.
ನೋಡ್ರಿ, ಇಷ್ಟೊತ್ತನ ಎಲ್ಲ ಬಂದಿದ್ರು ನೋಡ್ರಿ ನಮ್ಮ ಊರಿಂದ. ನಮ್ಮ ಏರಿಯಾದವರು ಅರ್ನಕವ್ರು ಅಂತ ಹೇಳ್ತೀನಿ, ಅವರೆಲ್ಲ ಬಂದಿದ್ರು. ಶಿಲ್ಪಾರ್ ಮಮ್ಮಿ ಈಗ ಆಪ್ರೇಷನ್ ಆಗ್ಯದ ಅಂತ ಹೇಳಿದ್ನಲ್ಲ, ಮಾತಾಡ್ಸಕ್ಕ ನಮ್ಮ ಮಮ್ಮಿ ಅವರು ಎಲ್ಲ ಅದಕ್ಕೆ ಬಂದು ನಮ್ಮ ಮಮ್ಮಿ, ನಮ್ಮ ತಂಗಿ, ನಮ್ಮ ತಂಗಿ ಗಂಡ, ನಮ್ಮ ಅಣ್ಣ ಇಷ್ಟು ಕೂಡ ಬಂದ್ರು. ಇಷ್ಟೊತ್ತನ ಎಲ್ಲರೂ ಕೂಡ ಟೈಮ್ ಸ್ಪೆಂಡ್ ಮಾಡೋ ಖುಷಿ ಆಯ್ತು ನೋಡ್ರಿ. ಇವತ್ತು ಆ್ಯಕ್ಚುಲಿ 5 ಗಂಟೆ ಇದ್ದಿದ್ದು ಡ್ಯೂಟಿ ಚಲೋ ಆಯಿತು. ಎಲ್ಲರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಎಲ್ಲ ಮುಗೀತು. ಈಗ ನೋಡ್ರಿ 5 ಗಂಟೆ ಆಯ್ತು, ಡ್ಯೂಟಿಗೆ ಹೊಂಟಿನಿ. ಬರ್ರಿ ಡ್ಯೂಟಿ ಹೋಗಿ, ನೆಕ್ಸ್ಟ್ ಡ್ಯೂಟಿ ಹೋಗೋಣ ಸಿಗ್ತೀನಿ. ನೋಡ್ರಿ ಡ್ಯೂಟಿಗೆ ಬಂದೆ, ಪೇಷಂಟ್ ಜಾಸ್ತಿ ಇಲ್ಲ ನೋಡ್ರಿ, ಇವತ್ತಿನ ಸಂಡೇ ಐತಿ. ಬರ್ರಿ ನೆಕ್ಸ್ಟ್ ಹೋಗುವಾಗ ಸಿಗ್ತೀನಿ 9:30ಗೆ.
3 hours later.
ಈಗ ನೋಡ್ರಿ 9:30 ಆಯಿತು, ಡ್ಯೂಟಿಗೆ ಹೋಗಿ ಬಂದೆ. ನೋಡ್ರಿ ಚಿನ್ನು ಆಟ ಆಡತನ. ಇವತ್ತು ಅವ್ರ ಅಜ್ಜಿದೆಲ್ಲ ಬಂದಿದ್ರು, ಬಂದು ಫುಲ್ ಮನೆಯೆಲ್ಲ ಗಜಿಬಿಜಿ ಇತ್ತು ನೋಡ್ರಿ. ಎಲ್ಲರೂ ಬಂದಿದ್ರು, ಎಷ್ಟೊತ್ತನ ಖುಷಿ ಅನ್ನಿಸ್ತು. ಎಲ್ಲರೂ ಬಂದು ಊಟ ಮಾಡಿ, ಇಷ್ಟು ಕೂಡ ಊಟ ಮಾಡ್ತೀವಿ ಇವತ್ತು ಶಿಲ್ಪಾರ್ ಮನ್ಯಾಗ. ನೋಡ್ರಿ ಚಿನ್ನು ಬಂದಾನ.
ಗಾಡಿ, ಹೊಸ ಗಾಡಿ.
ಅವ್ನು ಬರೀ ಗಾಡಿ ಚಿಂತ್ರಿ ಅವನಿಗೆ, ಬರೀ ಗಾಡಿ ನೋಡ್ರಿ, ಗಾಡಿ ನೋಡ್ರಿ, ದಿನ ಒಂದು ಗಾಡಿ ತರ್ತೀನಿ.
ನೋಡಿ ಹೆಂಗ್ ಹೋಗ್ತೈತಿ.
ಹ್ಞೂ ಆಯ್ತಾ, ಊಟ ಮಾಡಿ ಜಲ್ದಿ ಮಲ್ಕೊ, ನಾಳೆ ಸ್ಕೂಲ್ ಐತಿ, ನಾಳೆ ಮಂಡೇ ಐತಿ. ಬರ್ರಿ ಫಸ್ಟ್ ಫ್ರೆಶಪ್ ಆಗೋ ಮತ್ತೆ. ನೋಡ್ರಿ ಫ್ರೆಶಪ್ ಆಗಿ ಊಟ ಮಾಡತ್ತೆ, ಊಟ ಮಾಡೋ ಬರ್ರಿ ಎಲ್ಲರೂ. ಹೆಸ್ರು ಸ್ಪೆಷಲ್ ಜಿಲೇಬಿ ಮಾಡ್ಯಾರ ನೋಡ್ರಿ, ಪನ್ನೀರ್, ಬದ್ನಿಕಾಯಿ ಅಡಗ ಮಾಡ್ಯಾರ. ಬರ್ರಿ ಎಲ್ಲಾರು ಊಟ ಮಾಡೋ ಮತ್ತೆ. ಚಿನ್ನು ನೋಡ್ರಿ ಇಲ್ಲಿ ಊಟ ಮಾಡ್ಬಿಟ್ಟು ಆಟ ಆಡತ್ತಾನ. ನೋಡ್ರಿ ನಂದು ಊಟ ಆಗಿ ಎಷ್ಟೊತ್ತನ ಆಯ್ತು, ನಮ್ಮ ಚಿನ್ನದ ಊಟ ಮಾಡ್ಸಕತ್ತ, ಇನ್ನ ಊಟ ಮುಗಿಯಾಕ್ತಾ ಇಲ್ಲ ನೋಡ್ರಿ. ಅರ್ಧ ತಾಸು ಮ್ಯಾಗ ಆಯ್ತು. ಇನ್ನ ಚಿನ್ನ ಊಟ ಮಾಡಂದ್ರೆ ಹೆಂಗೆ ಆಟ ಆಡ್ಕೊ ಕೂತ ನೋಡ್ರಿ ಚಿನ್ನು ಇಲ್ಲಿ. ಈಗ ನೋಡ್ರಿ ಟೈಮ್ ರಾತ್ರಿ ಎಷ್ಟು 11:30 ಆಗೈತಿ, ಮಲ್ಕೊಳಕತ್ತೀವಿ ನೋಡ್ರಿ. ವಿಡಿಯೋನ ಎಂಡ್ ಮಾಡಿಬಿಟ್ಟು ಮಲ್ಕೊಂಡ್ರಾಯ್ತು ಅಂತೇಳಿ ವಿಡಿಯೋ ಮಾಡಾಕತ್ತೀನಿ. ದಿವ್ಯಾ ನೋಡ್ರಿ ನಾ ಬರ್ಕೊಂಡು ಕೂತಾಳ, ಆಕಿ ಏನೋ ಸ್ಟಡಿ ಮಾಡತ್ತಾಳ. ಟೈಮ್ ತಿರುಗಿ 12 ಗಂಟೆ ಆಗಿ ಬಂತು, ಮಲ್ಕೊಳಕತ್ತಿ. ಇವತ್ತಿನ ವಿಡಿಯೋ ನೋಡಿ ಯಾರಿಗೆಲ್ಲ ಇಷ್ಟ ಆಗತ್ತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ನಿಮ್ಮ ಅನಿಸಿಕೆಗಳನ್ನ ಏನಿರ್ತಾವೆ ಎಲ್ಲ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. Thanks for watching, bye.